ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು
ಬೆಳಗಾವಿಯಲ್ಲಿ ಭುಗಿಲೆದ್ದ ರೈತರ ಆಕ್ರೋಶ. ರಾಯಬಾಗ ಪಟ್ಟಣದಲ್ಲಿ ಬಂದ್ ಮಾಡಿ ರೈತರಿಂದ ಪ್ರತಿಭಟನೆ. ಪ್ರತಿ ಟನ್ ಕಬ್ಬಿಗೆ 3500 ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ನಡೆಯುತ್ತಿರುವ ರೈತರ ಪ್ರತಿಭಟನೆ. ರೈತರಿಗೆ ಕನ್ನಡಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಸಾಥ್ ನೀಡಿದ್ದಾವೆ. ಅರೆಬೆತ್ತಲೆಯಲ್ಲಿ ಪ್ರತಿಭಟನೆಗೆ ಮುಂದಾದ ಪ್ರತಿಭಟನಾಕಾರರು ರಾಯಬಾಗ ಪಟ್ಟಣದಲ್ಲಿ ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಪ್ರತಿ ಟನ್ ಕಬ್ಬಿಗೆ 3500 ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ನಡೆಯುತ್ತಿರುವ ರೈತರ ಪ್ರತಿಭಟನೆ. ರಾಯಬಾಗ ಪಟ್ಟಣದಲ್ಲಿ ಬಂದ್ ಮಾಡಿ ಆಕ್ರೋಶ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಅನ್ನದಾತರಿಗೆ, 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 ರೈತ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಅದು ಬರೋದಾಗಿತ್ತಲ್ಲ ವಿಡಿಯೋ.
ಯಾರು ಬಂದಿಲ್ಲ. ಸ್ಪಷ್ಟ ಹೇಳೋಕೆ ಟಿವಿ ಚಾನಲ್ ಯಾರು ಬಂದಿಲ್ಲ. ಯಾಕಂದ್ರೆ ನಿನ್ನೆ ಒಂದು ಸುದ್ದಿ ಮಾಧ್ಯಮದಾಗ ನಾವು ಇಂಗ್ಲೀಷ್ ಚಾನಲ್, ಹಿಂದಿ ಚಾನಲ್ ರಾಯಬಾಗದಾಗ ಬಂದ್ ಐತೆ ಅಂತ ಹೇಳಿ ನಾವು ನ್ಯಾಷನಲ್ ಮೀಡಿಯಾದಾಗ ಬಂದೈತಿ. ಯಾಕಂದ್ರೆ ನೋಡ್ರಿ, ಈಗ ನಮಗೆ ಲೋಕಲ್ ನ್ಯೂಸ್ ಪೇಪರ್ದವ್ರಾಗಲಿ ಕೆಲವೊಂದು ಇದನ್ನ ಸುದ್ದಿ ಮಾಡ್ಯಾರ ಅವ್ರು. ಮತ್ತು ಅವರು ಭೀ ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳದಾರ, ಅವರು ಮಾಡ್ಯಾರ ಈಗ.
ವಕೀಲರಾಗಲಿ, ಮಾರ್ಕೆಟಿನ ಎಲ್ಲ ವ್ಯಾಪಾರಸ್ಥರ ಒಂದು ಅಂಗಡಿ ಮುಂಗಡದ ಮಾಲೀಕರು ಸ್ವಯಂ ಪ್ರೇರಕದಿಂದ ಒಂದೇ ಒಂದು ಯಾವುದೋ ಒಂದು ಬಿಡದೆ.